ನಮಸ್ಕಾರ ಎಲ್ಲರಿಗೂ. ರೇಷ್ಮಾ ಗಣೇಶ್, ಬೆನಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು. ನಾವು ಮೂರು ಸಾಮಾನ್ಯ ಸಭೆಗಳನ್ನು ಕರೆದು ಸಭೆಯನ್ನು ಮಾಡಿದಾಗ ಯಾವ ಕೋರಮ್ ಇಲ್ಲದೇ ನಾವಿಲ್ಲಿ ದಲಿತರು ಅಂತ ಕಾರಣಕ್ಕೆ, ದಲಿತರು ಅನ್ನೋ ಕಾರಣಕ್ಕೆ ಬರ್ತಾ ಇಲ್ಲ ಅಂತ ಆಪಾದನೆ ಮಾಡಿದ್ವಿ. ಈಗ ನಾವು ನಾಲ್ಕನೇ ಬಾರಿ ಸಾಮಾನ್ಯ ಸಭೆಯನ್ನು ಕರೆದಾಗ ಸರ್ವ ಸದಸ್ಯರುಗಳು ಬಂದು ನಮಗೆ ಸಹಕಾರ ನೀಡಿದ್ದಾರೆ. ನಾವು ಅನಾರೋಗ್ಯ ಸಮಸ್ಯೆಯಿಂದ ಬರಲಿಲ್ಲ ಅಂತ ಮನವಿಯನ್ನು ಅಧ್ಯಕ್ಷರಲ್ಲಿ ನಮ್ಮಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಎಲ್ಲ ಸರ್ವ ಸದಸ್ಯರುಗಳು ಈಗೂ ಮುಂದೂ ಸಹಕಾರ ನೀಡ್ತೀವಿ ಅಂತ ಹೇಳಿದ್ದಾರೆ.
ಒಂದು ಕಡೆ ಮೇಡಮ್, ಈ ತಾಲೂಕಿನ ಶಾಸಕರಾದ ಡಿ.ಜಿ. ಶಾಂತಗೌಡರವರು ಈ ಬೆನಕನಹಳ್ಳಿ ಗ್ರಾಮದ ಅವರು ಒಬ್ಬ ಗ್ರಾಮಸ್ಥರು. ಒಂದು ಕಡೆಗೆ ದಲಿತರ ಅಸ್ಪೃಶ್ಯತೆ ನಡೀತಿದೆ ಅನ್ನೋದು ಆಪಾದನೆ ಪತ್ರಿಕಾ ಮಾಧ್ಯಮದಲ್ಲಿ, ಶಬ್ದ ಮಾಧ್ಯಮದಲ್ಲಿ ಬರುವಂಥದ್ದು ಆಗಿದೆ. ಅದು ಅವರಿಗೆಲ್ಲ ಒಂದು ಕಡೆ ಕಪ್ಪು ಚುಕ್ಕಿ ಆಯ್ತಾ ಅನ್ನೋದು ಬೆನಕನಹಳ್ಳಿ ಗ್ರಾಮಸ್ಥರು ಈ ಹೋಟ್ಲಲ್ಲಿ ಮಧ್ಯೆ ಎಲ್ಲ ಮಾತಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಕೇಳ್ಪಟ್ಟಿದ್ದೀನಿ. ಅದ್ರ ಬಗ್ಗೆ, ಆ ಕುಟುಂಬದ ಬಗ್ಗೆ, ದೊಡ್ಡ ಮನೆಗೌಡರ ಕುಟುಂಬದ ಬಗ್ಗೆ ತಮ್ಮ ಒಡನಾಟ, ಅವ್ರ ಬಗ್ಗೆ ಏನೋ ಇರೋ ಅಭಿಪ್ರಾಯಗಳು ಯಾವ ಥರ ಇರುವಂಥದ್ದು ಇದೆ ತಮ್ಮಗಳಿಗೆ ಅಂತ.
ನಾವು ಗ್ರಾಮ ಪಂಚಾಯಿತಿಯಲ್ಲಿ ಮೂರು ಸಾಮಾನ್ಯ ಸಭೆಗಳಿಗೆ ಬಂದಿಲ್ಲ ಅಂತ ಸದಸ್ಯರುಗಳಲ್ಲಿ ದೂರು ನೀಡಿದ್ದೀವಿ ಅಷ್ಟೇ. ಅವರು ದಲಿತರು ಅನ್ನೋ ಕಾರಣಕ್ಕೆ ಬರ್ತಾ ಇಲ್ಲ ಅನ್ನೋದನ್ನ ಅಷ್ಟೇ ನಾವು ಹೇಳಿರೋದು. ಮತ್ತು ಗ್ರಾಮ ಬೆನಕನಹಳ್ಳಿ ಗ್ರಾಮದಲ್ಲಿ ಇರೋಂಥವ್ರಿಗೆ ಯಾರಿಗೂ ನಾವು ದೂರು ನೀಡಿಲ್ಲ. ಬೆನಕನಹಳ್ಳಿಯಲ್ಲಿ ಹಾಲಿ ಶಾಸಕರಾಗಿ ಡಿ.ಜಿ. ಶಾಂತನಗೌಡರಿಗಾಗಲಿ, ದಿವಂಗತ ಬಸನಗೌಡರಿಗಾಗಲಿ ನಾವು ಯಾವ ಥರದ ಕಪ್ಪು ಚುಕ್ಕೆ ತರೋಂಥ ಕೆಲಸ ನಾವು ಯಾವತ್ತೂ ಮಾಡಲ್ಲ, ಮುಂದೆನೂ ಮಾಡಲ್ಲ, ಹಿಂದೂ ಮಾಡಲ್ಲ. ಅವರಿಗೆ ನಮ್ಮಲ್ಲಿರೋ, ನಾವು ಅವರಲ್ಲಿರೋ ಇಡುವಂಥ ಅವರು ನಮಗೆ ತಂದೆ ಸಮಾನರು, ಪೂಜ್ಯರು. ನಾವು ಅವ್ರ ಬಗ್ಗೆ ಎಲ್ಲಿ ಕಪ್ಪು ಚುಕ್ಕೆ ಬರೋಂಥ ಕೆಲಸಗಳನ್ನು ಯಾವತ್ತೂ ಮಾಡಲ್ಲ, ಮುಂದೂ ಮಾಡಲ್ಲ. ಹಾಗಾಗಿ ನಮಗೆ ಜನಗಳು ಅಧ್ಯಕ್ಷರಾಗಿ ಏನು ಕೆಲಸ ಮಾಡಿದ್ದೀರಿ ಅನ್ನೋ ಕಾರಣಕ್ಕೋಸ್ಕರ ನಾವು ಮೂರು ಸಾಮಾನ್ಯ ಸಭೆಗಳನ್ನು ಕರೆದ್ರೂ ಅವ್ರು ಬರಲಿಲ್ಲಲ್ಲ, ಇದಕ್ಕೋಸ್ಕರ ನಾವು ದಲಿತರನ್ನ ಕಾರಣಕ್ಕೋಸ್ಕರ ಅವ್ರು ಬರ್ತಾ ಇಲ್ಲ ಅಂತ ಹೇಳಿದ್ದು ನಿಜ. ಆದರೆ ಇವಾಗ ನಾವು ನಾಲ್ಕನೇ ಬಾರಿ ಸಾಮಾನ್ಯ ಸಭೆಯನ್ನು ಕರೆದಾಗ ಸರ್ವ ಸದಸ್ಯರುಗಳು ಬಂದು ನಮಗೆ ಸಹಕಾರ ನೀಡಿದ್ದಾರೆ, ಈಗೂ ಸಹಕಾರ ನೀಡ್ತಾ ಇದ್ದಾರೆ, ಮುಂದೆನೂ ಸಹ ಸಹಕಾರ ನೀಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಎಲ್ಲರಿಗೂ ಕೂಡ, ಗ್ರಾಮಸ್ಥರಿಗೂ ಸರ್ವ ಸದಸ್ಯರುಗಳಿಗೂ ನನ್ನ ನಮಸ್ಕಾರಗಳು.
ಸರ್, ನನ್ನ ಹೆಸರು ಗಣೇಶ್ ಅಂತ. ನಾನು ಗ್ರಾಮ ಪಂಚಾಯತಿ ನೀರುಗಂಟಿ, ಬೆನಕನಹಳ್ಳಿ ಗ್ರಾಮ ಪಂಚಾಯತಿ ನೀರುಗಂಟಿಯಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಈಗ ನಮ್ಮ ಮನೆಯವರಿಗೆ ಸಾಮಾನ್ಯ ಮಹಿಳೆಯ ಒಂದು ಕಾರಣದಿಂದ, ಒಂದು ಮೀಸಲಾತಿ ಇರೋ ಕಾರಣದಿಂದ ಒಂದು ಅವರಿಗೆ ಅವಕಾಶ ಇತ್ತು. ಹಂಗಾಗಿ ನಮ್ಮ ಮನೆಯವ್ರನ್ನ ಒಂದು ಈ ಮೀಸಲಾತಿ ಇರೋದ್ರಿಂದ ನಮ್ಮ ಮನೆಯವ್ರನ್ನ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಇದನ್ನು ನಿಂತ್ಕೊಳ್ರಿ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ದೀನಿ. ತಾವು ನಿಲ್ಲಿಸಿದ ಕಾರಣದಿಂದ ನಮ್ಮ ಅವಿರೋಧವಾಗಿ 29/5/2025ರಂದು ಅವರು ಆಯ್ಕೆಯಾಗಿದ್ದಾರೆ. ಆಯ್ಕೆಯಾಗಿ ತದನಂತರ ಒಂದು ಸಾಮಾನ್ಯ ಸಭೆಯನ್ನು ನಮ್ಮ ಮನೆಯವರಿಗೆ ಈಗ ಪಂಚಾಯತಿ ಕಾರ್ಯ ಕೆಲಸಗಳು ಭಾಳ ಕುಂಠಿತಗೊಂಡಿರೋದ್ರಿಂದ ಸಾರ್ವಜನಿಕರು ಮೇಲೆ ಮೇಲೆ ಒತ್ತಡ ಫೋನ್ ಮಾಡೋದ್ರಿಂದ ತಾವು ಅವರಿಗೆ ಒಂದು ಸಾಮಾನ್ಯ ಸಭೆ ಕರೀರಿ, ಭಾಳ ಕೆಲಸ ಕಾರ್ಯಗಳು ಪಂಚಾಯತಿ ಕೆಲಸ ಕಾರ್ಯಗಳು ಕುಂಠಿತಗೊಂಡಿರೋದ್ರಿಂದ ಕರೀರಿ ಅಂತ ಹೇಳಿದ್ದಕ್ಕೆ ತಾವು ಒಂದು ಸಾಮಾನ್ಯ ಸಭೆ ಕರೆಯೋಕ್ಕೆ ನಮ್ಮ ಮನೆಯವರಿಗೂ ಹೇಳಿದೆ. ಅವರು ಹೇಳಿದಾಗ ಅವ್ರು ಆಯ್ತು ಅಂದು ಸಾಮಾನ್ಯ ಸಭೆ ಕರೆದ್ರು ಸರ್.
ಒಂದು ಈ ಸಾಮಾನ್ಯ ಸಭೆ ಕರೆದದ್ದಾಯ್ತು, ಅದು ಬಂದಿಲ್ಲ ಅಂತದ್ದು ಹೇಳುವಂಥದ್ದು ಕೆಲಸ ತಾವುಗಳು ಮಾಡ್ತೀರಿ.
ಹಾಂ ಸರ್.
ಮಾನ್ಯ ಶಾಸಕರು ಡಿ.ಜಿ. ಶಾಂತಗೌಡರವರು ಬೆನಕನಹಳ್ಳಿ ಗ್ರಾಮದವರು, ಅದು ಬೇರೆ ಗ್ರಾಮದವರಾಗಿದ್ರೆ ಏನಾಗುತ್ತೆ ಏನೋ ಗೊತ್ತಿಲ್ಲ. ಆ ಬೆನಕನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಮಾನ್ಯ ಡಿ.ಜಿ. ಶಾಂತಗೌಡರವರು ಶಾಸಕರಾಗಿರೋದ್ರಿಂದ ಅದೇ ಕ್ಷೇತ್ರದಲ್ಲಿ, ಅದೇ ಕ್ಷೇತ್ರ ಅಂದರೆ ಬೆನಕನಹಳ್ಳಿಯವರು, ಅದು ಕಪ್ಪು ಚುಕ್ಕೆ ಬಂತು ಅಂತ ಹೇಳಿ ಮಾಧ್ಯಮದಲ್ಲಿ ಬರುವಂಥದ್ದೈತಿ. ಅಂದರೆ ಆ ತಾಲೂಕಿನಲ್ಲಿ ಶಾಸಕರು ಡಿ.ಜಿ. ಶಾಂತಗೌಡರಿಂದ ಅಸ್ಪೃಶ್ಯತೆ ನಡೀತಾ ಅನ್ನೋದು ರಾಜ್ಯವ್ಯಾಪಿ ಅಂದ್ರೆ ಪ್ರಸರುವಂಥದ್ದು ಮಾಧ್ಯಮದಲ್ಲಿ ಆಗುವಂಥ ಕೆಲಸ ಆಗಿದೆ ಅಂತೇಳಿ ಮಾಧ್ಯಮದಲ್ಲಿ ಕೂಡ ತಾವು ನೋಡಿರ್ಬೋದು, ಪತ್ರಿಕೆಯಲ್ಲಿ ಬರುವಂಥದ್ದು ಕೂಡ ಆಗಿರ್ಬೋದು. ಅದರ ಬಗ್ಗೆ ತಾವುಗಳು ಏನು ಮಾಹಿತಿ ಕೊಡ್ಬೋದಾ ಅಂತ?
ನಾನು ಈಗ ನಮ್ಮ ಮೂರು ಒಂದು ನಮ್ಮ ಮನೆಯವರಿಗೆ ಮೀಟಿಂಗ್ ಕರೆಯೋಕೆ ಕೇಳಿದಾಗ ಮೂರು ಸಾಮಾನ್ಯ ಸಭೆಗಳನ್ನು ಕರೆಯೋಕೆ ಕೇಳಿದ್ದೆ ತಾವಿಗೆ. ಮೂರು ಸಾಮಾನ್ಯ ಸಭೆ ಕರೆದಾಗ ಸಹ ಪಂಚಾಯಿತಿಯ ಸಹ ಕೆಲವು ಸದಸ್ಯರು ಸಹ 8 ಜನ ಸದಸ್ಯರು ಗೈರಾಗಿದ್ದ ಕಾರಣ ಕೋರಮ್ ಗೈರಾಗಿದ್ದರು. ಹಂಗೆ ಕೋರಮ್ ಇಲ್ಲದ ಕಾರಣ ಪಂಚಾಯತಿ ಕಾರ್ಯ ಕೆಲಸಗಳು ಇಲ್ಲ ಕುಂಠಿತಗೊಂಡಿರೋದ್ರಿಂದ ಅವರಿಗೆ ನಮ್ಗೆ ಯಾಕೋ ಒಂದು ನಮ್ಮ ಮನೆಯವರು ದಲಿತರಿಗಿರೋ ಕಾರಣನೋ ಅಥವಾ ನಮ್ಗೆ ದಲಿತರಲ್ಲಿ ನಾನು ನೀರುಗಂಟೆಗಿರೋ ಕಾರಣನೋ ಏನೋ ಮಾಹಿತಿ ಗೊತ್ತಿಲ್ಲ. ಆದ ಕಾರಣ ನಾವು ಪಂಚಾಯತಿ ವಿಚಾರನ ಹೊರತುಪಡಿಸಿ ಬೇರೆ ವಿಚಾರವನ್ನು ನಾವು ಇಲ್ಲಿ ರಾಜಕೀಯವಾಗಲಿ ಇನ್ನೊಂದಾಗಲಿ ಎಲ್ಲಿ ನಾವು ಪ್ರಸ್ತಾಪ ಮಾಡಲ್ಲ. ನಾವು ಹಾಲಿ ಗ್ರಾಮದ ನಮ್ಮ ಶಾಸಕರು, ಹಾಲಿ ಶಾಸಕರು ನಮ್ಮ ಸ್ವಗ್ರಾಮದಾಗಿದ್ದರಿಂದ ನಮಗೂ ಸಹ ಅವರ ಮೇಲೆ ಭಾಳವಾದ ಅಪಾರ ನಂಬಿಕೆ ಇದೆ. ಬಟ್ ಅವರ ಅನುಯಾಯಿಗಳು ಸಹ ನಾವೀಗ ಅನುಯಾಯಿಗಳು ಸಹ ಅವರಲ್ಲಿ ಅವರು ನಮಗೆ ಯಾವತ್ತಿದ್ರೂ ಸಹ ನಾವು ಅವರಿಗೆ ಯಾವತ್ತೂ ಅವ್ರ ಹಿಂಬಾಲಕರಾಗಿರುವಂಥ ಕೆಲಸವನ್ನು ತಾವು ಮಾಡಿದ್ದೇವೆ. ಇದರಲ್ಲಿ ಇಲ್ಲಿ ರಾಜಕೀಯವಾಗಲಿ ಇನ್ನೊಂದಾಗಲಿ ಪ್ರಸ್ತಾಪ ಮಾಡೋದಾಗಲಿ ಇನ್ನೊಂದು ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡೋದಾಗಲಿ ನಮ್ಮೂರಲ್ಲಿ ನಾವು ಪಂಚಾಯತಿ ವಿಚಾರವನ್ನು ನಮಗೆ ದಲಿತರನ್ನು ಎಲ್ಲೋ ಒಂದು ಕಡೆ ದಲಿತರನ್ನ ಕಾರಣಕ್ಕೆ ನಾವು ಬಂದಿಲ್ಲ ಅನ್ನೋ ಮನೋಭಾವ ಬಿಟ್ಟರೆ, ಬಟ್ ನಮಗೆ ಈಗ ಪಂಚಾಯತಿ ಕೆಲಸ ಕಾರ್ಯಗಳು ಕುಂಠಿತವಾಗಿದ್ದನ್ನು ಬಿಟ್ಟರೆ ನಾವು ಬೇರೆ ವೈಯಕ್ತಿಕ ವಿಚಾರವಾಗಲಿ ಇನ್ನೊಂದಾಗಲಿ ಯಾರನ್ನ ದೂಷಣೆ ಮಾಡೋಂಥ ನಾವು ಇಲ್ಲಿ ಯಾವ ಕೆಲಸನೂ ತಾವು ನಡೆದಿಲ್ಲ. ಬಟ್ ಏನಾದರೂ ಅವರಿಗೆ ಅಂಥ ನೋವನ್ನು ನಾವು ಸಹ ಇವತ್ತರೆಗೂ ಆಗಲಿ ಮಾಡಿಲ್ಲ. ನಾನು ಆ ಶಾಸಕರ ಅಭಿಮಾನಿ ಆಗಲಿದ್ದರೆ ಇವತ್ತು ನನ್ನ DP ಒಳಗೆ ಆ ಶಾಸಕರ ಫೋಟೋವನ್ನು ನಾನು ಇಟ್ಕೊತಿದ್ದಿಲ್ಲ. ಅವತ್ತು ನನಗೆ ಇದೊಂದು ಇನ್ನೊಂದು ಉದಾಹರಣೆ ಕೊಡ್ತೇನೆ. ಈಗ ಪಂಚಾಯತಿ ವಿಚಾರದಲ್ಲಿ ಇದಕ್ಕಿಂತ ಹಿಂದೆ ಈಗ ಒಂದು ಮೇಲೆ ನನಗೆ ಅಧಿಕಾರಿ ಆಗಿರ್ಬೋದು ಒಂದು ಕಿವಿ ಮಾತನ್ನು ಕೇಳಿದರು, ನೀನೀಗ ಈಗ ನೀನು DP ಇಟ್ಕೊಂಡಿಲ್ಲ ತೆಗಿತೀಯೋ ಅಥವಾ ಗ್ರಾಮ ಪಂಚಾಯತಿ ನೀರು ಕೆಲಸನ ಬಿಡ್ತೀಯ ಅನ್ನೋ ಮಾತು ಕೇಳಿದಾಗ ನಾನು ಏನಂದೆ, ನಾನು ಕೆಲಸ ಬಿಡ್ತಾನೆ ವಿನಃ ಈ ಹಾಲಿ ಶಾಸಕರಂಥ ಫೋಟೋನ ನಾನು ಯಾವತ್ತೂ ತೆಗೆಯಲ್ಲ, ನನಗೆ ಜೀವನ ಮಾಡೋದು ನನಗೆ ದಾರಿ ಗೊತ್ತಿದೆ ಅಂತ ಹೇಳ್ಬಿಟ್ಟು ಅದನ್ನು ಹೇಳೋದನ್ನ ನಾನು ಕರ್ತವ್ಯ ಐತೆ ಹೇಳ್ತಾ ಇದ್ದೀನಿ. ಆದರೆ ಇಂದಿನ ಈ ದಲಿತರನ್ನೋ ಕಾರಣಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಆ ವಿಚಾರವನ್ನು ಈಗ ನಮ್ಮ ಬೆನಕನಹಳ್ಳಿ ಹಾಲಿ ಶಾಸಕರ ಗ್ರಾಮದಲ್ಲಿ ಅಸ್ಪೃಶ್ಯತೆ ಕಂಡಿದ್ದಾರೆ, ಹಂಗೆ ಇದು ಮಾಡಿದ್ದಾರೆ ಅಂತ ಗ್ರಾಮಸ್ಥರಿಗಾಗಲಿ ತಾವು ನಮ್ಮ ಶಾಸಕರಿಗಾಗಲಿ ಎಲ್ಲಿ ಸಹ ಯಾರಿಗೂ ಸಹ ನಾವು ಆಪಾದನೆ ಮಾಡೋಂಥ ಕೆಲಸ ನಾವು ಮಾಡಿಲ್ಲ. ನಾವು ಮಾಡಿರೋದೇನು ಒಂದೇ ಕಾರಣ ಏನಂದರೆ, ಇಲ್ಲಿ ಗ್ರಾಮ ಪಂಚಾಯತಿ ವಿಚಾರ ಅದನ್ನು ಹೊರತು ಬಿಟ್ಟರೆ ಬೇರೆ ವಿಚಾರಕ್ಕೆ ನಾವೆಲ್ಲಿ ಸಹ ಯಾವ ಹೇಳಿಕೆಯನ್ನು ಸಹ ಕೊಟ್ಟಿಲ್ಲ. ತಾವು ಕೆಲವೊಂದು ಮಾಧ್ಯಮಗಳ ಕೆಲವೊಂದು ವಿಚಾರಗಳನ್ನು ಅದಕ್ಕೆ ರಾಜಕೀಯ ಬಣ್ಣ ಬಳಿದು ತಿರುಚುವಂಥ ಕೆಲಸ ಮಾಡಿದಾಗ ತಾವು ಅದಕ್ಕೆ ಉತ್ತರ ಕೊಡೋಕ್ಕೆ ನಾವು, ಯಾಕಂದರೆ ಆ ವಿಚಾರವಾಗಿ ಏನಾದರೂ ಮಾತಾಡಿದ್ದಾಗಿದ್ದರೆ ನಾವು ಅದಕ್ಕೆ ಉತ್ತರ ಕೊಡೋಕ್ಕೆ ರೆಡಿ ಇದ್ವಿ. ಬಟ್ ಆದರೆ ನಾವು ಎಲ್ಲಿಯೂ ಸಹ ಯಾವ ವಿಚಾರವೂ ಸಹ ನಾವು ಆ ಅತ್ಯಾಚಾರ ಆಗಲಿ ಇನ್ನೊಂದಾಗಲಿ ಎಲ್ಲಿ ನಾವು ಪ್ರಸ್ತಾಪ ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಪಂಚಾಯತಿ ವಿಚಾರವಾಗಿ ಬಿಟ್ಟರೆ ಬೇರೆ ವಿಚಾರ ನಾವೆಲ್ಲಿ ಮಾತಾಡೋಕ್ಕೆ ಹೋಗಿಲ್ಲ ಸರ್.
ನಿಮ್ಮ ಗ್ರಾಮ ಪಂಚಾಯತಿ ವಿಚಾರಕ್ಕೆ ಮಾನ್ಯ ಶಾಸಕರು ಡಿ.ಜಿ. ಶಾಂತಗೌಡರು ಹಸ್ತಕ್ಷೇಪ ಇಲ್ಲ ಮತ್ತು ಬೆನಕನಹಳ್ಳಿ ಗ್ರಾಮದಲ್ಲಿ ಅಸ್ಪೃಶ್ಯತೆ ಇಲ್ಲ ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ಅಸ್ಪೃಶ್ಯತೆ ನಾವು ಎಲ್ಲಿ ಹೇಳಿಗಿಲ್ಲ ಸರ್, ಎಲ್ಲಿ ಹೇಳಿಕೆ ಕೊಟ್ಟಿಲ್ಲ. ಅಸ್ಪೃಶ್ಯತೆ ಅನ್ನೋದನ್ನು ನಾವು ಎಲ್ಲಿ ಹೇಳಿಕೆ ಕೊಟ್ಟಿಲ್ಲ. ನಾವು ಕೊಟ್ಟಿರೋದ ಹೇಳಿಕೆ ಏನಂದರೆ, ಬಟ್ಟು ಪಂಚಾಯತಿಯಲ್ಲಿ ನಾವೇನೋ ಒಂದು ಅಧ್ಯಕ್ಷ ಆಗಿರೋದ್ರ ಕಾರಣದಿಂದ ಸಾರ್ವಜನಿಕರು ಮತ್ತು ಸಾರ್ವಜನಿಕರು ನಮಗೆ ಒತ್ತಡ ಹೇರಿದ್ರೆ ಕೆಲಸ ಕಾರ್ಯಗಳು ಕುಂಠಿತಗೊಂಡಿದ್ದನ್ನು ಮಾತ್ರ ನಾವು ಅದನ್ನು ಹೇಳಿಕೆ ಕೊಟ್ಟೋದನ್ನು ಬಿಟ್ಟರೆ ನಾವು ನಮಗೆ ರಾಜಕೀಯ ವಿಚಾರ ನಮಗೆ ಯಾರನ್ನೂ ಸಹ ನಾವು ರಾಜಕೀಯ ವಿಚಾರದಲ್ಲಿ ನಾವು ಆಪಾದನೆ ಮಾಡೋಂಥ ವ್ಯಕ್ತಿಗಳು ಅಲ್ಲ. ಅದು ಆಪಾದನೆಯೂ ಸಹ ನಾವು ಯಾರೂ ಮಾಡಿಲ್ಲ. ಮಾಡೋದ್ರ ಉದ್ದೇಶ ನಮಗೇನಿದೆ? ಇನ್ನೊಬ್ಬರ ಬಗ್ಗೆ ಆಪಾದನೆ ಮಾಡೋದಾಗಲಿ ಇನ್ನೊಂದಾಗಲಿ ಉದ್ದೇಶ ಏನಿದೆ? ನಮ್ಮ
ಒಟ್ಟು ಡಿ.ಜಿ. ಶಾಂತಗೌಡರು ಅಭಿಮಾನಿ ನೀವು ಅಂದ್ರೆ?
ಅಭಿಮಾನಿನೇ ಸರ್, ಹಿಂದೂ ಅಭಿಮಾನಿನೂ ಮುಂದಿನ ಅಭಿಮಾನಿನೂ ಈಗಲೂ ಸಹ ಅಭಿಮಾನಿನೇ, ಇಲ್ಲ ಅಂತ ಹೇಳ್ತಲ್ಲ. ನಾವು ಈಗ ಎಲ್ಲೋ ಒಂದು ಕಡೆ ನಾವು ಹಾಲಿ ಶಾಸಕರದಾರಲ್ಲ, ಅವರು ಪಕ್ಕ ಅಭಿಮಾನಿ ನಾನು. ಎಲ್ಲೋ ಒಂದು ಕಡೆ ನಾವು ಅವರು ಅಭಿಮಾನಿ ಆದರೂ ಸಹ ಈ ಥರ ಕೆಲಸ ಮಾಡಿದ್ರಲ್ಲ ಸರಿನಾ ಅಂತ ಕೆಲವೊಂದು ನನಗೆ ಪ್ರಶ್ನೆಯನ್ನು ಕೇಳುವಂಥದ್ದು ಇತ್ತು, ಅದು ಕಾಡ್ತಾ ಇತ್ತು ಮನಸ್ಸಲ್ಲಿ. ಹಂಗಾಗಿ ನಾನು ಪಕ್ಕ ಅಭಿಮಾನಿ ಅಂತ ಹೇಳೋದಕ್ಕೆ ಅವ್ರು ಯಾರು ಇನ್ನೊಬ್ಬರು ನನ್ನ ಪ್ರಶ್ನೆ ಮಾಡೋಂಥದ್ದಲ್ಲ. ನನ್ನ DP ಒಳಗೆ ಸಹ ಆ ಶಾಸಕರ ಫೋಟೋವನ್ನು ನಾವು ಇವತ್ತರೆಗೂ ನಾವು ಇಟ್ಟಿರೋಂಥದ್ದು ಆ ಸಾಕ್ಷಿ ಇದೆ. ಅದು ಬಿಟ್ಟು ಇಲ್ಲಿ ರಾಜಕೀಯ ಬಣ್ಣ ಬಳಿದು ಈ ಕಿಲೋ ಇನ್ನೊಂದನ್ನೇ ಒಂದಕ್ಕೆ ಒಂದು ಇನ್ನೊಂದಕ್ಕೆ ಬಣ್ಣ ಹಚ್ಕೊಂತ ಹೋಗುವಂಥ ಕೆಲಸನ ತಾವು ಮಾಡಿದರೆ ನಾವು ಅದಕ್ಕೆ ಯಾವುದಕ್ಕೂ ಉತ್ತರ ಕೊಡುವಂಥವ್ರು ನಾವು ಅಲ್ಲ, ಯಾವ ಕಾರಣಕ್ಕೂ ಆಗಲ್ಲ. ನಾವೆಲ್ಲರಿಗೂ ಸಹ ಸಾಮತದಿಂದ ಎಲ್ಲರೂ ಸಹ ಪ್ರೀತಿ ವಿಶ್ವಾಸದಿಂದ ಕಾಣ್ತಿದ್ದೇವೆ. ಯಾರನ್ನೂ ಸಹ ನಾವು ಆ ಏನೋ ಒಂದು ವಿಚಾರಕ್ಕೆ ನಮಗೆ ಭಾಳ ಮನಸ್ಸಿನ ನೋವಾಗಿದ್ದನ್ನು ಪಂಚಾಯತಿ ವಿಚಾರದ ಭಾಳ ಮನಸ್ಸಿನ ನೋವಾಗಿದ್ದನ್ನು ಹೊರತುಪಡಿಸಿ ಬಿಟ್ಟರೆ, ಬಟ್ ಬೇರೆ ವಿಚಾರಕ್ಕೆ ನಾವು ಯಾವುದಕ್ಕೂ ಸಹ ಯಾವ ಹೇಳಿಕೆಯೂ ಸಹ ನಾವು ಎಲ್ಲಿ ಕೊಡೋಕೆ ಹೋಗಿಲ್ಲ, ಎಲ್ಲಿ ಸಹ ಯಾರ ಮೇಲೂ ಆಪಾದನೆ ಮಾಡೋಕೆ ಹೋಗಿಲ್ಲ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿದ್ದಾವೆ. ಈಗ ಸಾಮಾನ್ಯ ಇವತ್ತು ಪ್ರೆಸೆಂಟು 4ನೇ ಸಾಮಾನ್ಯ ಸಭೆ ಕರೆದ್ರಿಂದ ತಾವೆಲ್ಲ ಸದಸ್ಯರು ಬಂದು ಈಗ ಮುಂದಿನ ಕೆಲಸ ಕಾರ್ಯಗಳನ್ನು ನಾವೆಲ್ಲರೂ ಮಾಡ್ಕೊಂಡು ಹೋಗೋಣ ಅಂತೇಳಿ ತಮ್ಮ ಅಧ್ಯಕ್ಷರಲ್ಲಿ ಎಲ್ಲರೂ ಸಹ ಬಂದು 15 ಜನ ಮೆಂಬರು ಬಂದು ಎಲ್ಲರೂ ಸಹ ಸಾಕು. ಇನ್ನು ಏನು ಅರ್ಜೆಂಟಾಗಿ ಗೈರಾಜರಿಗಂತ ಮೆಂಬರ್ಗಳಿದಾರಲ್ಲ, ತಾವೆಲ್ಲರೂ ಸಹ ಬಂದು ಈಗ ಈ ಹಿಂದೆ ಏನೋ ನಮ್ಮ ಆರೋಗ್ಯ ಕಾರಣನೋ ಅಥವಾ ಇನ್ನೊಂದು ವೈಯಕ್ತಿಕ ಸಮಸ್ಯೆ ಕಾರಣ ಬರೋಕ್ಕಾಗಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ತಮ್ಮ ಅಧ್ಯಕ್ಷರಲ್ಲಿ ತಾವು ಮನವಿ ಮಾಡಿಕೊಂಡ ನಂತರ ಎಲ್ಲ ವಿಚಾರವನ್ನು ಬದಿಗೊತ್ತಿ ಪಂಚಾಯತಿ ಅಭಿವೃದ್ಧಿ ಕೆಲಸ ಕಾರ್ಯನ ನಾವು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸಹ ತಮ್ಮಲ್ಲಿ ಮನವಿ ಮಾಡ್ಕೊತಾನೆ. Thanks.